ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಏಳನೇ ವೇತನ ಆಯೋಗದ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಇದು ಕುರಿತ ಇದು ಬಂದ್ಬಿಟ್ಟು ನಿವೃತ್ತಿ ನೌಕರರಿಗೆ ಬರಸಿಡಿಲು, ಸಂಘದ ಅಶೋಕ್ ಸಜ್ಜನ್ ಹೇಳಿದ್ದೇನು ಅನ್ನೋದರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ವೀಕ್ಷಕರೇ, ಸರ್ಕಾರದ ತೀರ್ಮಾನಗಳು ನಿವೃತ್ತಿ ಸರ್ಕಾರಿ ನೌಕರರಿಗೆ ಬರಸಿಡಿಲು ಬನ್ ಬಡಿದಂತಾಗಿದ್ದು, ತಕ್ಷಣವೇ ಸಮಂಜಸವಾದ ನಿರ್ಣಯವನ್ನು ಸರ್ಕಾರ ತೆಗೆದುಕೊಳ್ಳಬೇಕೆಂದು ನಿವೃತ್ತಿ ನೌಕರರ ಸಂಘದ ಅಶೋಕ್ ಸಜ್ಜನ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮಾನ್ಯರೇ, ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಳೆದ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ನಿವೃತ್ತರಾದ ಬಹುತೇಕ ನಾವುಗಳು ಹತ್ತೊಂಬತ್ತು ನೂರ ಎಂಬತ್ತಾರು ತೊಂಬತ್ತೆಂಟು ಬ್ಯಾಚ್ನ ಸಿ ಮತ್ತು ಡಿ ವೃಂದದಲ್ಲಿ, ಅಂದರೆ ಡಿ ಗ್ರೂಪ್ ನೌಕರರು, ದ್ವಿತೀಯ ದರ್ಜೆ ಸಹಾಯಕರು, ಪ್ರಥಮ ದರ್ಜೆ ಸಹಾಯಕರು, ಪ್ರಾಥಮಿಕ, ಮಾಧ್ಯಮ, ಪ್ರೌಢಶಾಲಾ ಶಿಕ್ಷಕರು, ಓಕೆ, ಆರೋಗ್ಯ ಇಲಾಖಾ ನೌಕರರು, ಕೃಷಿ, ತೋಟಗಾರಿಕೆ ಇಲಾಖೆ ಸಿಬ್ಬಂದಿಗಳು, ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿ ವರ್ಗ, ಹೀಗೆ ಅತಿ ಕಡಿಮೆ ವೇತನ ಶ್ರೇಣಿಯಲ್ಲಿ ಕೆಲಸಕ್ಕೆ ಸೇರಿದ, ಗ್ರಾಮೀಣ ಪ್ರದೇಶದಲ್ಲಿ ಓದಿದ ಬಡವ, ಅತಿ ಬಡವ, ಮಧ್ಯಮ ವರ್ಗದ ಕುಟುಂಬ, ತುಂಬು ಸಂಸಾರಗಳ ಬಳಗದಲ್ಲಿ ಜನ್ಮ ತಾಳಿದ ದುಡಿಮೆ ಪೂರ್ತ ಒಡಹುಟ್ಟಿದ ಅಕ್ಕ ತಂಗಿಯರ ಜೀವನ ನಿರ್ವಹಣೆ, ಮದುವೆ ಇತ್ಯಾದಿಗಳಲ್ಲಿ ನಮ್ಮ ದುಡಿಮೆ ವಿನಿಯೋಗ ಮಾಡಿಕೊಂಡು ಬಹುತೇಕ ಮಂದಿ ಒಂದು ಮನೆ ಕಟ್ಟಿಕೊಳ್ಳಲು ಆಗದೇ ನಿವೃತ್ತಿ ಹೊಂದಿರುತ್ತಾರೆ. ನಾವುಗಳು ಏಳನೇ ವೇತನ ಆಯೋಗ ನಮಗೆ ಅನ್ವಯವಾಗುತ್ತದೆ, ಆದ್ದರಿಂದಾದರೂ ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ಮದುವೆ ವೆಚ್ಚ, ಮನೆ ಕಟ್ಟಿಕೊಳ್ಳುವಿಕೆ ಇತ್ಯಾದಿ ಖರ್ಚು ವೆಚ್ಚಗಳನ್ನು ಸ್ವಲ್ಪಾದರೂ ಸರಿದೂಗಿಸುವ ಹಂತಕ್ಕೆ ಆಶಾಭಾವನೆಯನ್ನು ಹೊಂದಿರುವುದಾಗಿದ್ದೇವೆ. ಆದರೆ ಸರ್ಕಾರದ ಕಾರಣ ನಿಲುವಿನಿಂದ ನಮ್ಮಗಳಿಗೆ ಬರಸಿಡಿಲು ಬಡಿದಂತಾಗಿದೆ. ನಮ್ಮ ಮುಂದಿನ ಜೀವನ ಪರಿಸ್ಥಿತಿ ಹೇಗೆ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಬಹುತೇಕ ನಾವುಗಳು ಈ ಮೇಲೆ ಹೇಳಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಕನಿಷ್ಠ ಮೊತ್ತದ ಸೌಲಭ್ಯ ಪಡೆದುಕೊಂಡು ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಸರ್ಕಾರಿ ಕೆಲಸಕ್ಕೆ ಸೇರಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಹಲವಾರು ಬದಲಾವಣೆಗಳು, ಅಂದರೆ ಕಾಯ್ದೆ ಕಾನೂನುಗಳ ಬದಲಾವಣೆ, ತಾಂತ್ರಿಕವಾಗಿ ಸರ್ಕಾರದ ಕೆಲಸಗಳನ್ನು ನಿರ್ವಹಿಸಿವೆ. ಸರ್ಕಾರ ಕೆಲಸಗಳ ಆದಷ್ಟು ಸೂತ್ರವಾಗಿ ಸುಸೂತ್ರವಾಗಿ ನಡೆಸಲು ಎಂಬತ್ತರಿಂದ ತೊಂಬತ್ತು ದಶಕಗಳಲ್ಲಿ ಸರ್ಕಾರಿ ಸೇವೆಗೆ ಸೇರಿದ್ದ ನಮ್ಮಗಳ ಕೊಡುಗೆ ಅಪಾರವಾಗಿದೆ. ಸರ್ಕಾರ ನಮ್ಮಗಳ ಈ ಸರ್ಕಾರಿ ಸೇವೆಯನ್ನು ತಮ್ಮ ಯಾವುದೇ ಮಾನದಂಡದಿಂದ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿ ನಮ್ಮಗಳನ್ನು ಸರ್ಕಾರ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡುವುದು ತರವಲ್ಲ. ದಯಮಾಡಿ ಸರ್ಕಾರದ ವಿವಿಧ ಇಲಾಖೆಗಳ ಈಗಿನ ಭದ್ರ ಬುನಾದಿಯ ಸುಸ್ಥಿತಿಗೆ ಕಾರಣವಾದ ನಮ್ಮಗಳಿಗೆ ಏಳನೇ ವೇತನ ಆಯೋಗದ ಆರ್ಥಿಕ ಸೌಲಭ್ಯಗಳನ್ನು ನಮಗೆ ದಯಮಾಡಿ ಕೊಡಿ. ನಾವುಗಳು ನಮ್ಮ ಕುಟುಂಬದವರ ಎಲ್ಲರೂ ನಿಮಗೆ ಸದಾ ಚಿರಸ್ಮರಣೀಯಾಗಿರುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಇದೇ ಥರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್.